ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಶ್ವಾಸ ಸಂಧಿ 15ನೇ ಸಂಧಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಭಾಗ್ಯ ನರಸಿಂಹಮೂರ್ತಿ.
ಭಾಗ್ಯ ನರಸಿಂಹಮೂರ್ತಿ.
ನರಸಿಂಹಮೂರ್ತಿ.
ಓಕೆ, ಎಲ್ಲಿಂದ ಬಂದಿದ್ದೀರಾ ತಾವು?
ಉಲ್ಲಾಳ್ ಅಂಬೇಡ್ಕರ್ ಕಾಲೇಜ್ ಹತ್ರ ಇದೆಯಲ್ಲ, ಉಲ್ಲಾಳ್ ಯೂನಿವರ್ಸಿಟಿ.
ಉಲ್ಲಾಳ. ಹಾಂ, ಉಲ್ಲಾಳ ಇದರಿಂದ ಬಂದಿದ್ದೀರಾ? Okay okay. ತಾವು ಏನಂದರೆ ಯಾವ್ದಾದ್ರು ಭಜನಾ ಮಂಡಳಿ ಒಳಗಿದ್ದೀರಾ? ಹಾಗೆ ಇದು ರುಕ್ಮಿಣಿ ಭಜನಾ ಮಂಡಳಿ, ರಾಜಾಜಿನಗರ.
ರುಕ್ಮಿಣಿ ಭಜನಾ ಮಂಡಳಿ, ರಾಜಾಜಿನಗರ.
ಅಂದರೆ ಅಲ್ಲಿಂದ ಅಲ್ಲಿ ಹೋಗ್ತಾ ಇರ್ತೀರಿ ತಾವು?
ರಾಜಾಜಿ ಹೋಗ್ತಿರ್ತೀನಿ. ವಾರಕ್ಕೆ ಒಂದ್ಸಲ ಕ್ಲಾಸ್ ನಡೆಯುತ್ತೆ, ಹೋಗ್ತಾ ಇರ್ತೇನೆ.
ಓಕೆ ಓಕೆ, ವಾರಕ್ಕೊಂದ್ಸಲಿ ನಿಮ್ಮಲ್ಲಿ ನಡೀತಾ ಇರುತ್ತಾ?
ಕ್ಲಾಸ್ ಇರುತ್ತೆ, ಹೋಗ್ತಾ ಇರ್ತೀನಿ.
ಹಾಂ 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 ಹಾಂ.
ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ. TTDನಲ್ಲಿ ಇದೆ ರಿಜಿಸ್ಟರ್.
ಮತ್ತೇನು ಮಾಡ್ತೀರಾ ಭಜನೆ ಅಲ್ದಂಗೆ ಮತ್ತೇನು ಮಾಡಿರ್ತೀರಾ ತಾವು?
ಮೇಡಮ್ ಸರೋಜಮ್ಮ ಅಂಥೇಳಿ ಅವ್ರ ಹತ್ರ ಹರಿಕಥಾಂಸರ ಪಾಠ ಆಗಿದೆ ನನಗೆ.
ಪಾಠ ನಡೀತಾ ಇದೆ, ನಡೀತಾ ಇದೆ.
ಪಾಠ ಆಗಿದೆ, ಅರ್ಥ ಇದೆ, ಅರ್ಥ ಇದೆ.
ಅದಕ್ಕೆ ಇಲ್ಲಿ ಬಂದಿದ್ದೀರಿ ಈಗ.
ಅದಕ್ಕೆ ಇಲ್ಲಿ ಬಂದಿದ್ದೀನಿ.
ಓಕೆ ಓಕೆ. ಇದು ನಿಮಗೆ ಏನಂದರೆ ಚೆನ್ನಾಗಿ ಪ್ರಾಕ್ಟೀಸು ಅಂದರೆ ಏನೋ ಇದಕ್ಕೆ ಶ್ಲೋಕ ಹೇಳ್ಕೊಡ್ತಾರಾ ಅಥವಾ ಇದನ್ನು ಮಾಡ್ತಾರಾ, ಅಧ್ಯಯನನೂ ಹೇಳ್ಕೊಡ್ತಾರೆ?
ಇಲ್ಲ, ಸುಮ್ಮನೆ ಹೇಳ್ಕೊಡ್ತಾರಷ್ಟೇ. ನಾವು ಅದನ್ನು ಸ್ಪಷ್ಟವಾಗಿ ಓದೋದನ್ನು ಕಲಿಸ್ತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ.
ಹಾಂ, ಓಕೆ ಓಕೆ. ಹಾಂ, ಕಲಿಸ್ತಾ ಇದ್ದಾರೆ. Okay okay okay. ಈಗ ನಾವು ಪ್ರಶ್ನೆ ಆರಂಭ ಮಾಡೋಣ. ಹಾಂ, ತೂಲದಲ್ಲಿ, ತೂಲ ಅಂದರೆ ಹತ್ತಿ, ಹಾಂ, ಹತ್ತಿಯಲ್ಲಿ ಅಥವಾ ತೂಲದಲ್ಲಿ ಮಾಡುವ ಭಗವದ್ ರೂಪ ಅನುಸಂಧಾನ ಏನಿದೆ?
ಕೇಳಿ ಕೇಳಿ ಕೇಳಿ. ಹತ್ತಿಲ್ಲ. ಸಂಕರ್ಷಣ.
ಜೋರಾಗಿ.
ಸಂಕರ್ಷಣ.
ಸಂಕರ್ಷಣ ರೂಪಿ ಪರಮಾತ್ಮ ಅಲ್ವಾ?
ಹಾಂ, ಪರಮಾತ್ಮ. ಹಾಂ ಹಾಂ.
ಮಾಡುವ ಭಗವದ್ ರೂಪ ಅನುಸಂಧಾನ ಯಾವುದು?
ಸಂಕರ್ಷಣ, ಸಂಕರ್ಷಣ ರೂಪ.
ಸಂಕರ್ಷಣ ರೂಪಿ.
ಹಾಂ.
ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ.
ಹ್ಞೂ.
ಐರೂಪ ಎಂದರೇನು? ಐರೂಪ ಎಂದರೇನು?
ನಾರಾಯಣಾದಿ ಅನಿರುದ್ಧ ಅಂತ ಐದು ರೂಪಗಳನ್ನು ಐರೂಪ ಅಂತ ಹೇಳ್ತಾರೆ.
ಹಾಂ, ಸರಿಯಾಗಿ ಜೋರಾಗಿ ಹೇಳಿ.
ನಾರಾಯಣಾದಿ ಅನಿರುದ್ಧ ಅಂತ ಐದು ರೂಪಗಳು.
ಐದು ರೂಪಗಳು ಅವು ಯಾವುವು ಅಂತ ಹೇಳ್ತೀರಾ?
ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ, ವಾಸುದೇವ, ನಾರಾಯಣ.
ವೆರಿ ಗುಡ್, ಸರಿಯಾದ ಉತ್ತರ. ಚೆನ್ನಾಗಿ ಚೆನ್ನಾಗಿ ಇದು ಮಾಡ್ತಾ ಇದ್ದೀರಾ. ಸ್ವಲ್ಪ ಜೋರಾಗಿ ಹೇಳಿದ್ರೆ ವೀಕ್ಷಕರಿಗೆ ಆನಂದ ಆಗುತ್ತೆ.
ಓಕೆ
ಕೇಳಿಸುತ್ತಲ್ವಾ?
ಓಕೆ ಓಕೆ ಓಕೆ.
ಕೇಳಿಸಿದ್ರೆ ಆನಂದ ಆಗುತ್ತೆ ಯಾವಾಗಲೂ. ಹಾಂ, ಇನ್ನು ಮೂರನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ.
ಹ್ಞೂ.
ಅನ್ನಕ್ಕೆ ಅಭಿಮಾನಿ ಭಗವದ್ ರೂಪ ಯಾವುದು?
ಶ್ರೀಕೃಷ್ಣ.
ಜೋರಾಗಿ.
ಶ್ರೀಕೃಷ್ಣ ಅನ್ನಕ್ಕೆ ಅಭಿಮಾನ.
ಶ್ರೀಕೃಷ್ಣ ಅನ್ನಕ್ಕೆ ಅಭಿಮಾನಿ ದೇವರು.
ಹ್ಞೂ ಹ್ಞೂ.
ಹಾಂ, ಹೇಳಿದ್ರಿ, ಸರಿಯಾದ ಉತ್ತರ. ಇನ್ನು ನಿಮಗೆ ಕೊನೇ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು, ದಾನವ ಕದಳಿಯ ಕಾನನ ಮುರಿಯುತ, ದಾನವ ಕದಳಿಯ ಕಾನನ ಮುರಿಯುತ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ, ಮುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಲಿಯಾನೆ, ಬಂಗಾರದಣುಗಂಟೆ ಶೃಂಗಾರದಾನೆ, ಬಂಗಾರದಣುಗಂಟೆ ಶೃಂಗಾರದಾನೆ, ಮಂಗಳ ತಿಲಕದ ರಂಗನೆಂಬಾನೆ, ಮಂಗಳ ತಿಲಕದ ರಂಗನೆಂಬಾನೆ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಇಲ್ಲಿ ಆನೆ ಅಂತ ಯಾರನ್ನ ಕರೆದ್ರು ಇಲ್ಲಿ?
ಕೃಷ್ಣನ ಪರಮಾತ್ಮನೇ ಕರೆದು.
ಪರಮಾತ್ಮನನ್ನೇ ಆನೆ ಅಂದರು.
ಹಾಂ,
ಅಂದರೆ ಹೆಂಗೆ ಬಂದ ಅಂತಂದ್ರೆ ಎಲ್ಲ ದಾನವ ಕದಳಿಯ ಕಾನ ಮುರಿದು ಹಾಕ್ಬಿಟ್ಟು ಹಾಗೆ ಸುಮ್ಮನೆ ನುಗ್ಗಿದಂಥ ಒಂದು ಆನೆ ಹೆಂಗೆ ನುಗ್ಗುತ್ತೋ ಹಾಗೆ ಅಸುರರ ಸಂಹಾರ ಮಾಡಲಿಕ್ಕೆ ಪರಮಾತ್ಮ ಯಾವಾಗಲೂ ಎತ್ತಿದ ಕೈಯಾಗಿ ನುಗ್ಗುತ್ತಾ ಇರ್ತಾನೆ ಅಂತ ಇಲ್ಲಿ ದಾಸರು ಹೇಳ್ತಾರೆ.
ಮುರಿದು ಹಾಕಬೇಕು ಅಂತ. ಹ್ಞೂ, ಹಾಂ ಹಾಗೆ. ಹ್ಞೂ, ಸಂಹಾರ ಮಾಡೋಕ್ಕೋಸ್ಕರ ಬಂದರು ಅಂತ ಬರ್ತಿದ್ದಾನೆ. ಓಕೆ,
ಇನ್ನು ಕೊನೆ ಪ್ರಶ್ನೆಗೆ ತಮಗೆ ಹೋಗ್ತಾ ಇದ್ದೀನಿ.
ಓಕೆ, ಧಾರಾಳವಾಗಿ ಧಾರಾಳವಾಗಿ.
ಹಾಂ, ಓ ರೆಡಿ ಇದ್ದೀರಿ?
ಹರೇ ಶ್ರೀನಿವಾಸ.
ಓಕೆ. ಗೋಜ ಎಂದರೆ ಏನು?
ಗೋಜ ಅಂದರೆ ಭಗವಂತನ ಮಹಿಮೆ, ಗೋ ಅಂದರೆ ವೇದನು, ಜ ಅಂದರೆ ಉತ್ಪನ್ನಗಳಾದ ಪರಮಾತ್ಮನ ಮಹಿಮೆ.
ಹಾಂ, ಬಹಳ ಸರಿಯಾಗಿ ಹೇಳಿದ್ರಿ. ಗೋ ಅಂದರೆ ವೇದನು, ಜ ಎಂದರೆ ಉತ್ಪನ್ನಗಳಾದ ಪರಮಾತ್ಮನ ಮಹಿಮೆ ಅಂತ ಬಹಳ ಎಲ್ಲ ಇದಕ್ಕೂ ಪ್ರಶ್ನೆಗಳಿಗೆ ಅರಳು ಹುರಿದಂಗೆ ಪಟ ಪಟ ಅಂತ ನಾವು ಕೇಳೋಕ್ಕಿಂತ ಮೊದಲೇ ರೆಡಿಯಾಗಿ ಬಂದಂಥ.
ವೇದನು, ವೇದ ಜ ಉತ್ಪನ್ನಗಳಾದ ಪರಮಾತ್ಮನ ಮಹಿಮೆ. Thank you, thank you.
ಇಲ್ಲ, ಯಾವಾಗಲೂ ಹಾಗೇ ಇರಬೇಕು.
Hare Shri.
ಏನಂತಂದರೆ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಶ್ರದ್ಧೆ ಮತ್ತು ಭಕ್ತಿ ಇದ್ದರೆ ಅದು ತಾನಾಗೇ ಬರುತ್ತೆ. ಅದು ಏನಂದರೆ ನಿರರ್ಗಳವಾಗಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ತಾವು ಬಂದು ಈ ಒಂದು ನಮ್ಮ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
Thank you madam. ಈ ಫಲ ಎಲ್ಲ ನಮ್ಮ ಗುರುಗಳಾದ ಸರೋಜಮ್ಮನವ್ರಿಗೆ ಸಲ್ಲಬೇಕು. ಅವ್ರ ಹತ್ರ ಪಾಠ ಆಗ್ತಾ ಇರ್ತೀನಿ ನಾನು.
ಹರಿಕಥಾಮೃತ.
ದೇಹಗಳ ಕೊಡುವವನು ಅವರವರ ಹರವನು ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ನನವರತ. ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವಮೃತವ ದ್ರುಹಿಣ ಮೊದಲಾದ ಮರರಿಗುಣಿಸಿದ ಮುರಿದ ನಹಿತರನ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೆ ಸ್ವಹನೆನಿಸಿ ಸಂತೃಪ್ತಿ ಬಡಿಸುವ ಸರ್ವಕಾಲದಲ್ಲಿ. ಪ್ರಹಿತ ಸಂಕರುಷಣನು ಪಿತೃಗಳಿಗಹರ ನೆನಿಪ ಸ್ವದಾಖ್ಯ ರೂಪದಿ ಮಹಿಚತ್ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದೊಳು ಸಂತತ ತನ್ನ ನೀ ಪರಿಯಿಂದು ಪಾಸನೆಗೈವ ಭಕುತರನ. ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯನಾತ್ಮ ಪ್ರದರ್ಶನ ಸುಖವ ನೀವ ಹರಿ. ಮನವಚನ ಕಾಯಗಳ ದೆಸೆಯಿಂದನು ದಿನದಿ ಬಿಡದಾಚರಿಸುತ್ತಿ ಪನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದಿ. ಅನಿಲ ದೇವನೊಳಿಪ್ಪ ನಾರಾಯಣಗಿದನ್ನವು ಎಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಏಳು ವಿಧದನ್ನ ಪ್ರಕರಣವ ಕೇಳಿ ಕೋವಿದ ರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲ ಕಾಲದಿ ನೆನೆದು ಪೂಜಿಸು ಸ್ಥೂಲ ಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೆ ಅನ್ನಾದನ್ನ ಅನ್ನದನು. ಎಂದರಿತು ಸಪ್ತಾನ್ನಗಳ ದೈನಂದಿನದಿ ಮರೆಯದೆ ಸದಾ ಗೋವಿಂದಗರ್ಪಿಸು ನಿರ್ಭಯದಿ ಮಹಾಯಜ್ಞವಿದು ಎಂದು. ಇಂದಿರೇಶನು ಸ್ವೀಕರಿಸಿ ದಯದಿಂದ ಬೇಡಿಸಿಕೊಳ್ಳದೆ ತವಕದಿ ತಂದು ಕೊಡುವನು ಪರಮ ಮಂಗಳ ತನ್ನ ದಾಸರಿಗೆ. ಸೂಜಿಕರದಲ್ಲಿ ಪಿಡಿದು ಸಮರವನ ಜಯಿಸುವೆನು ಎಂಬ ನರನ ತೀ ಜಗತ್ತಿನೊಳುಳ್ಳ ಅಜ್ಞಾನಿಗಳು ನಿತ್ಯದಲ್ಲಿ. ಶ್ರೀ ಜಗತ್ಪತಿ ಚರಣಯುಗಳ ಸರೋಜ ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ ಧರ್ಮಾರ್ಥ ಕಾಮವ ಬಯಸಿ ಬಳಲುವರು. ಶಕಟ ಭಂಜನ ಸಕಲ ಜೀವರ ನಿಕಟಗನು ತಾನಾಗಿ ಲೋಕಕ್ಕೆ ಪ್ರಕಟನಾಗದೆ ಸಕಲ ಕರ್ಮವ ಮಾಡಿ ಮಾಡಿಸುತ್ತ ಅಕುಟಿಲಾತ್ಮಕ ಭಕುತ ಜನರಿಗೆ ಸುಖದ ನೆನಿಸುವ ಸರ್ವಕಾಲದಿ ಅಕಟಕಟ ಈತನ ಮಹಾಮಹಿಮೆಗಳಿಗೆ ನೆಂಬೆ. ಶ್ರೀಲಕುಮಿ ವಲ್ಲಭನು ವೈಕುಂಠಾಲಯದಿ ಪ್ರಣವ ಪ್ರಕೃತಿಕಿ ಲಾಲಜಾಸನ ಮುಖ್ಯ ಚೇತನರೊಳಗೆ ನೆಲೆಸಿದ್ದು. ಮೂಲ ಕಾರಣ ಅಂಶನಾಮದಿ ಲೀಲೆಗೈಸುತ ತೋರಿಕೊಳ್ಳದೆ ಪಾಲಿನೊಳು ಘೃತವಿದ್ದ ತೆರದಂತಿಪ್ಪ ತ್ರಿಸ್ಥಳದಿ. ಮೂರು ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿ ದಿತಿಯ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು. ಕಾರುಣಿಕ ಭೂಮಿಯೊಳು ನಿಜ ಪರಿವಾರ ಸಹಿತವತರಿಸಿ ಬಹುವಿಧ ತೋರಿದನು ನರವತ್ ಪ್ರವೃತ್ತಿಯ ಸಕಲ ಚೇತನಕ್ಕೆ. ಕಾರಣಾಹ್ವಯ ಪ್ರಕೃತಿಯೊಳಗಿದ್ದಾರಧಿಕ 18 ತತ್ವವ ತಾರಚಿಸಿ ತದ್ರೂಪ ತನ್ನ ಮಂಗಳನೆ ಧರಿಸಿ ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು ಸಹಜಾಹಿತಾಚಲಗಳಲ್ಲಿ ಪ್ರತಿದಿನದಿ. ಜೀವರಂತರ್ಯಾಮಿ ಅಂಶಿ ಕಳೇವರಗಳೊಳಗಿಂದ್ರಿಯಗಳಲ್ಲಿ ತಾವಿಹಾರವಗೈವುತನು ದಿನ ಅಂಶನಾಮದಲ್ಲಿ. ಈ ವಿಷಯಗಳನ್ನುಂಡು ಸುಖಮಯ ಈವ ಸುಖ ಸಂಸಾರ ದುಃಖವ ದೇವ ಮಾನವ ದಾನವರಿಗವಿರತ ಸುಧಾಮ ಸಖ. ದೇಶ ದೇಶವ ಸುತ್ತಿ ದೇಹಾಯಾಸಗೊಳಿಸದೆ ಕಾಮ್ಯ ಕರ್ಮ ದುರಾಸೆಗೊಳಗಾಗದಲೆ ಬ್ರಹ್ಮಾದ್ಯಖಿಳ ಚೇತನರು. ಭೂಸಲಿಲ ಪಾವಕ ಸಮೀರಾಕಾಶ ಮೊದಲಾದ ಖಿಳ ತತ್ವ ಪರೇಶಗಿವಧಿಷ್ಠಾನವೆಂದರಿದರ್ಜಿಸನವರತ.